ಕರುಳಿನ ಶುದ್ಧೀಕರಣಕ್ಕಾಗಿ ಮನೆಮದ್ದು ಈ ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಮೊದಲು ನಾವು ತಿಳ್ಕೊಳ್ಬೇಕು ಕರುಳಿನ ಅಶುದ್ಧಿಗೆ ಕಾರಣಗಳೇನು ಅಂತಕ್ಕಂಥದ್ದನ್ನು. ಭಾಳ ಜನ ತುಂಬ ಮನೆಮದ್ದುಗಳನ್ನು ಬಳಸ್ತಾರೆ. ಈ ಕರುಳು ಶುದ್ಧಿಗೆ ಎಷ್ಟೋ ಮನೆಮದ್ದುಗಳನ್ನು ಜೀವನ ಪೂರಿ ಅಂತ ಬಳಸಿದರೂ ಕೂಡ ಅವರಿಗೆ ಕರುಳಿನ ಸಮಸ್ಯೆ, ಮಲಬದ್ಧತೆಯ ಸಮಸ್ಯೆ ಹೋಗೋದೇ ಇಲ್ಲ. ಇದು ಜಾಸ್ತಿ ಆಗ್ತಾ ಆಗ್ತಾ ಮನೋವ್ಯಾಧಿಗಳು ಹೆಚ್ಚಾಗಿ IBS ಅಂತ ಕರೀತಾರೆ, ಇರಿಟೇಬಲ್ ಬೌಲ್ ಸಿಂಡ್ರಮ್, ಕ್ರೂರ ಕೋಷ್ಟ ಆಗಿಬಿಡ್ತದೆ. ಏನೇ ತಗೊಂಡ್ರೂ ಆಗೋದೇ ಇಲ್ಲ. ಬಸ್ತಿ ತಗೊಂಡ್ರೂ ಆಗಲ್ಲ, ಎನಿಮಾ ತಗೊಂಡ್ರೂ ಆಗಲ್ಲ, ಎಷ್ಟೇ ಸ್ಟ್ರಾಂಗ್ ಔಷಧಿ ತಗೊಂಡ್ರೂ ಆಗಲ್ಲ, ನರಕ ಯಾತನೆಯನ್ನು ಅನುಭವಿಸ್ತಾ ಇರ್ತಾರೆ. ಹಾಗಿದ್ರೆ ಈ ತಪ್ಪುಗಳಿಗೆ ನಾವು ಕಾರಣಗಳನ್ನು ಹುಡುಕದೇ ಇದ್ದಿದ್ದಕ್ಕೇ ಈ ರೀತಿಯಾಗಿರೋ ಸಮಸ್ಯೆಗಳು. ಅಂದರೆ ಸ್ನಾನ ಮಾಡೋದನ್ನು ಮಾಡ್ತೇವೆ, ಮತ್ತೆ ಕೊಳೆಯಲ್ಲಿ ಬಿದ್ದರೆ ಸ್ನಾನ ಮಾಡಿದ್ದು ಉಪಯೋಗ ಇಲ್ಲ. ಮನೆಮದ್ದುಗಳನ್ನು ಮಾಡ್ಕೊಳ್ತೇವೆ, ಆದರೆ ನಾವು ಸರಿಯಾಗಿ ನಮ್ಮ ತಪ್ಪುಗಳನ್ನು ಕಂಡುಕೊಳ್ಳದೇ ಇದ್ದರೆ ಯಾವ ಮನೆಮದ್ದಿನಿಂದನೂ ಕೂಡ ಒಂದು ನಯಾ ಪೈಸೆನೂ ಕೂಡ ನಮಗೆ ಉಪಯೋಗ ಆಗೋದಿಲ್ಲ. ಹಾಗಿದ್ರೆ ನೀವು ಯಾವ ತಪ್ಪುಗಳನ್ನು ಮಾಡ್ತಾ ಇದ್ದೀರಾ, ಯಾವ ತಪ್ಪುಗಳಿಂದ ನಿಮಗೆ ಈ ಸಮಸ್ಯೆ ಬರ್ತಾ ಇದೆ ಅಂತ ಈಗ ಮೊದಲು ನಾವು ನೋಡೋಣ. ಏನು ಅಂದರೆ, ನೀವು ಚಹಾ ಕಾಫಿ ಕುಡಿಬೇಡಿ, ವಾತ ಪಿತ್ತವನ್ನು ಹೆಚ್ಚಿಗೆ ಮಾಡ್ತಕ್ಕಂಥ ಆಲೂಗಡ್ಡೆ, ಬದನೆಕಾಯಿ, ಬೇಕರಿ ಪದಾರ್ಥ, ಮಾಂಸಾಹಾರ, ಹಸಿ ಮೆಣಸಿನಕಾಯಿ, ಫ್ರಿಜ್ನಲ್ಲಿರೋ ಆಹಾರ, ಕೋಲ್ಡ್ ಡ್ರಿಂಕ್ಸ್ಗಳು ಏನು ಫ್ರಿಜ್ಜಲ್ಲಿ ಇಟ್ಟಿರ್ತಾರಲ್ಲ ಅದು, ಅದಾದ ಮೇಲೆ ಫಾಸ್ಟ್ ಫುಡ್ಡು, ಜಂಕ್ ಫುಡ್ಗಳು, ರಿಫೈನ್ಡ್ ಆಯಲ್ಲು, ಇವೆಲ್ಲವನ್ನು ಬಿಡಬೇಕು. ಮತ್ತೇನು ತಿನ್ನಬೇಕು? ಹಣ್ಣು, ತರಕಾರಿ, ಸೊಪ್ಪುಗಳು, ಸಾತ್ವಿಕ ಆಹಾರ, ಖಾರ ಕಡಿಮೆ ಹಾಕಿರ್ತಕ್ಕಂಥ ಪಲ್ಯ, ಸಾಂಬಾರು. ಏನು ತಿಂತಾ ಇದ್ವಿ ನಮ್ಮ ತಾತ ಮುತ್ತಾತ ಏನು ತಿಂತಿದ್ರು ಅದೇ ರೊಟ್ಟಿ, ಅದೇ ಮುದ್ದೆ, ಅದೇ ಅನ್ನ, ಅದೇ ಸಾಂಬಾರು ತಿನ್ನಬೇಕು. ಆದರೆ ಅಲ್ಲಿ ತರಕಾರಿ ಜಾಸ್ತಿ ಬಳಸಬೇಕು, ಸೊಪ್ಪುಗಳನ್ನು ಜಾಸ್ತಿ ಬಳಸಬೇಕು, ಖಾರ ಮಸಾಲೆಗಳನ್ನು, ಎಣ್ಣೆಯನ್ನು ಕಡಿಮೆ ಬಳಸಬೇಕಷ್ಟೆ. ಇದಿಷ್ಟು ಪಥ್ಯ. ಇದನ್ನು ಮಾಡಿದ ಮೇಲೆ ನಿಮ್ಮ ಕರುಳು ಶುದ್ಧಿಗಾಗಿ ನಾನೊಂದು ಮನೆ ಮದ್ದನ್ನು ಹೇಳ್ತೇನೆ. ಅದ್ಯಾವುದು ಅಂತ ಹೇಳಿದ್ರೆ ಬೆಟ್ಟದ ನೆಲ್ಲಿಕಾಯಿ. ಅದ್ಭುತವಾಗಿ ಕರುಳನ್ನು ಶುದ್ಧಿ ಮಾಡುತ್ತೆ. ಎಷ್ಟೇ ವರ್ಷದ ಹಳೆಯ ಆ ಒಂದು ಕೋಷ್ಟ ಇದ್ದರೂ ಕೂಡ, ಆ ಹೊಲಸಿದ್ರೂ ಕೂಡ ಅದನ್ನು ತೆಗಿತಕ್ಕಂಥ ಅದ್ಭುತ ದಿವ್ಯ ಔಷಧ ಬೆಟ್ಟದ ನೆಲ್ಲಿಕಾಯಿ. ಇದನ್ನು ಫ್ರೆಶ್ ಆಗಿ ಒಂದು 4ರಿಂದ 5 ಬೆಟ್ಟದ ನೆಲ್ಲಿಕಾಯಿಯನ್ನು ಹೆಚ್ಚಿ ಬೀಜ ತೆಗೆದು ಅದನ್ನು ಈ ಕೊಬ್ಬರಿ ಚಟ್ನಿ ಮಾಡ್ತಾರೆ ನೋಡಿ ಇಡ್ಲಿ ದೋಸೆಗೆ, ಆ ರೀತಿ ಚಟ್ನಿ ಥರ ಮಿಕ್ಸಿಗೆ ಹಾಕೋಬೇಕು. ಅದನ್ನು ಒಂದು ಬಟ್ಟೆಗೆ ಹಾಕಿ ಹಿಂಡಬೇಕು. ಆ ರಸ ಬರ್ತದೆ. ಅದರಲ್ಲಿ ಒಂದು ಗ್ಲಾಸಿಗೆ ಎಷ್ಟು ಕಡಿಮೆ ಇರ್ತದೆ ಅಷ್ಟು ಮಿಕ್ಕಿರ್ತಕ್ಕಂಥದ್ದನ್ನು ನೀರು ಬೆರೆಸ್ಕೊಂಡು ಸೈಂಧವ ಲವಣ ಬೆರೆಸಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದು ಗ್ಲಾಸ್ ಕುಡಿದರೆ ಅಜೀರ್ಣ, ಅಗ್ನಿಮಾಂದ್ಯ, ಮಲಬದ್ಧತೆಯ ಸಮಸ್ಯೆ ಸಂಪೂರ್ಣವಾಗಿ ಶಮನವಾಗುತ್ತೆ.
ಆಮೇಲೆ 21 ದಿನ ನೀವೊಂದು ಪಥ್ಯ ಮಾಡಬೇಕಾಗತ್ತೆ. ಏನು ಅಂತ ಹೇಳಿದ್ರೆ, ಭಾಳ ಮುಖ್ಯವಾಗಿ ಆದ್ಮೇಲೆ ಈ ಹಸಿ ತರಕಾರಿಗಳನ್ನು, ಸೊಪ್ಪುಗಳನ್ನು ಮತ್ತು ಏನು ತಿನ್ನಬೇಕು ಅಂತ ಹೇಳಿದ್ರೆ ಹಣ್ಣಿನ ಜ್ಯೂಸನ್ನು ಅಥವಾ ಹಣ್ಣನ್ನು ಸೇವನೆ ಮಾಡಬೇಕು. ಬೇಯಿಸದೆ ಇರ್ತಕ್ಕಂಥ ಹಣ್ಣು, ತರಕಾರಿ, ಸೊಪ್ಪುಗಳನ್ನು 21 ದಿನ ಸೇವನೆ ಮಾಡಬಹುದು. ಹೀಗೆ ನೀವು ಸೇವನೆ ಮಾಡ್ತಾ ಇದ್ದರೆ 21 ದಿನದಲ್ಲಿ ನಿಮ್ಮ ಕರುಳು ಏನಾಗುತ್ತೆ ಅಂದರೆ ಕ್ರಿಯಾಶೀಲವಾಗುತ್ತೆ. ಅಲ್ಲಿ ಗಟ್ಟು ಬ್ಯಾಕ್ಟೀರಿಯಾಗಳು ಆ್ಯಕ್ಟಿವೇಟ್ ಆಗ್ತವೆ. ಅಲ್ಲಿ ಪಿತ್ತ ಮತ್ತು ವಾತದೋಷ ಬ್ಯಾಲೆನ್ಸ್ ಆಗುತ್ತೆ. ಕೆಲವೊಬ್ಬರಿಗೆ ಹಸಿ ತಿಂದರೆ ಪ್ರಾರಂಭದಲ್ಲಿ ಗ್ಯಾಸ್ಟ್ರಿಕ್ ಆಗುತ್ತೆ. ಅಂಥವರು ತರಕಾರಿಗಳನ್ನು ಬೇಯಿಸ್ಕೊಂಡು ಬೇಯಿಸೋ ಟೈಮಲ್ಲಿ ಉಪ್ಪು ಹಾಕಿ ಆ ಬೇಯಿಸಿರೋ ತರಕಾರಿಯನ್ನು ಮತ್ತು ಹಣ್ಣಿನ ಜ್ಯೂಸನ್ನು ಸೇವನೆ ಮಾಡಬಹುದು. ಹಣ್ಣನ್ನು ಬೇಯಿಸ್ಲಿಕ್ಕಾಗಲ್ಲ, ಹಣ್ಣನ್ನು ಜ್ಯೂಸ್ ಮಾಡಿ ಸೇವನೆ ಮಾಡಿ. ಸೊಪ್ಪು ತರಕಾರಿಗಳನ್ನ ಬೇಯಿಸ್ಕೊಂಡು ಪ್ರಾರಂಭದಲ್ಲಿ ಗ್ಯಾಸ್ಟ್ರಿಕ್ ಆಯಿತು ಅಂದರೆ ಹಸಿ ತಿಂದಾಗ ಒಂದು ವಾರ ಹೀಗೆ ಬಳಸಿ, ಇದಕ್ಕೆ ಸ್ಮೂತ್ ಫೈಬರ್ ಅಂತ ಹೇಳ್ತಾರೆ. ಆಮೇಲೆ ಸಾಲಿಡ್ ಫೈಬರ್ಗೆ ನೀವು ಹೋಗ್ಬೋದು. ಹೀಗೆ ಮಾಡಿದರೆ 21 ದಿನ ನಿಮ್ಮ ಕರುಳು ಶುದ್ಧಿಯಾಗುತ್ತೆ. ಮತ್ತು ಒಂದು ಕಷಾಯವನ್ನು ಹೇಳ್ಕೊಡ್ತೇನೆ. ಅದೇನು ಅಂತ ಹೇಳಿದ್ರೆ, ಭಾಳ ಪ್ರಮುಖವಾಗಿ ಒಂದು 7 ದಿನಗಳವರೆಗೂ ಗರಿಕೆ ಹುಲ್ಲಿನ ಕಷಾಯವನ್ನು ಕುಡೀರಿ. ಗರಿಕೆ ಹುಲ್ಲಿನ ಕಷಾಯ ಪ್ರಾರಂಭದಲ್ಲಿ. ಅದಾದಮೇಲೆ 7 ದಿನಗಳವರೆಗೆ ಬೇವಿನ ಕಷಾಯವನ್ನು ಕುಡೀರಿ. ಗರಿಕೆ, ಬೇವು. ಆಮೇಲೆ 7 ದಿನಗಳವರೆಗೆ ನೀವು ಅಮೃತ ಬಳ್ಳಿಯ ಕಾಂಡ ಮತ್ತು ಎಲೆಯ ಕಷಾಯವನ್ನು ಕುಡೀರಿ. ಇದನ್ನು 3 ಪದಾರ್ಥಗಳನ್ನು ನೀವು ಬಳಸಿ 21 ದಿನ ಕಷಾಯ ಮಾಡ್ಕೊಂಡು ಕುಡೀರಿ. 7 ದಿವಸ ಒಂದು, 7 ದಿವಸ ಒಂದು, 7 ದಿವಸ ಒಂದು. ಒಂದು ಹಿಡಿ ಸೊಪ್ಪನ್ನು ಹಾಕಿ 2 ಗ್ಲಾಸ್ ನೀರು ಹಾಕಿ 1 ಗ್ಲಾಸ್ಗೆ ಇಳಿಸಿ ಅದನ್ನು ಬೆಳಗ್ಗೆ 1 ಗ್ಲಾಸ್ ಕುಡಿಬೇಕು. ಅದನ್ನು ಮತ್ತೆ ಚೆಲ್ಲಬಾರ್ದು. ಅದರಲ್ಲೇ ಮತ್ತೆ 2 ಗ್ಲಾಸ್ ನೀರು ಹಾಕಿ ಸಂಜೆ ಕುದಿಸಿ 1 ಗ್ಲಾಸ್ಗೆ ಇಳಿಸಿ ಅದನ್ನು ಮತ್ತೆ ಸಂಜೆ ಖಾಲಿ ಹೊಟ್ಟೆಲಿ ಕುಡಿಬೋದು. ಹೀಗೆ ಬೆಳಗ್ಗೆ 1 ಗ್ಲಾಸು, ಸಾಯಂಕಾಲ 1 ಗ್ಲಾಸು ಈ ಕಷಾಯ. ಹೀಗೆ ನೀವು ಕುಡಿತಾ ಬಂದರೆ ನಿಮ್ಮ ಮಲಬದ್ಧತೆ ಸಮಸ್ಯೆ ಶಾಶ್ವತವಾಗಿ ಗುಣವಾಗುವುದು ಶತಸಿದ್ಧ. ಇದು ಅದ್ಭುತವಾಗಿ ನಾವು ವೈಜ್ಞಾನಿಕವಾಗಿ ಸಂಶೋಧನೆಯನ್ನು ಮಾಡಿ ನಿಮ್ಮ ಮುಂದೆ ಹೇಳ್ತಾ ಇದ್ದೇವೆ. ಯಾಕಂದರೆ ಕರಳು ಶುದ್ಧಿಗಾಗಿ ನೀವು ಹಲವಾರು ಪ್ರಯತ್ನವನ್ನು ಮಾಡಿರ್ತಾರೆ, ಎಲ್ಲೂ ಆಗ್ತಾ ಇರಲ್ಲ. ಇದನ್ನು ಮಾಡಿದರೆ ಆಗಲೇಬೇಕು. ಆಗದೇ ಇದ್ದರೆ ಅದು ಕ್ರೂರಾತಿ ಕ್ರೂರ ಕೋಷ್ಠ ಇರ್ತದೆ. ಕರಳಿನಲ್ಲಿ ಏನೋ ಹುಣ್ಣಾಗಿರ್ತವೆ, ಗಡ್ಡೆ ಆಗಿರ್ತವೆ, ಅಲ್ಸರ್ ಆಗಿರುತ್ತೆ. ಅಂಥವರು ನಮ್ಮನ್ನು ಒಂದ್ಸಲಿ ಸಂಪರ್ಕ ಮಾಡಿ ತಮಗೆ ನಿಮ್ಮ ವಾತ ಪಿತ್ತ ಕಫದೋಷಗಳನ್ನು ಪರೀಕ್ಷೆ ಮಾಡಿ ಒಂದಿಷ್ಟು ಪಂಚಕರ್ಮ ಚಿಕಿತ್ಸೆಯನ್ನು ನಾವು ಕೊಡ್ತೇವೆ. ಆ ಚಿಕಿತ್ಸೆಯಿಂದ ಎಷ್ಟೇ ಕ್ರೂರ ಕೋಷ್ಠ ಇದ್ದರೂ ಕೂಡ ಅದನ್ನು ತೆಗೆದು ಹಾಕಬಹುದು.
ನಾವೊಂದು ಔಷಧಿ ಮಾಡಿದೆ, ಪಂಚಭೂತ ಶುದ್ಧಿ ಅಂತ. ಅದನ್ನು ತೆಗೆದುಕೊಂಡ್ರೆ ಒಂದು ದಿನಕ್ಕೆ 5 kg ತೂಕ ಕಡಿಮೆ ಆಗುತ್ತೆ, ಇದು ಗ್ಯಾರಂಟಿ. ಹಾಗಿದ್ರೆ 5 kg ತೂಕ ಹೇಗೆ ಕಡಿಮೆ ಆಗ್ಲಿಕ್ಕೆ ಸಾಧ್ಯ? ಹೊಟ್ಟೆಲಿರ್ತಕ್ಕಂಥ ರಕ್ತ ಮಾಂಸ ಖಂಡಗಳೇನು ಆಚೆ ಬರಲ್ಲ, ಹೇಗೆ ಸಾಧ್ಯ? ಬೇದಿ ಆಗುತ್ತೆ, ಆದರೆ ಬೇದಿ ಜೊತೆಗೆ ರಕ್ತ ಮಾಂಸ ಖಂಡಗಳು ಹೊರಗೆ ಬರಲ್ವಲ್ಲ. ಹಾಗಿದ್ರೆ ಹೇಗೆ 5 kg ತೂಕ ಕಡಿಮೆ ಆಗುತ್ತಂದರೆ, ಅದು ನಮ್ಮ ಶರೀರದಲ್ಲಿರ್ತಕ್ಕಂಥ ಹೊಲಸು ನೀರು, ಆಮೇಲೆ ಕರಳಲ್ಲಿರ್ತಕ್ಕಂಥ ಹೊಲಸನ್ನು ತೆಗೀತದೆ. ನೋಡಿ, ಕರಳಲ್ಲಿ 4-5 kg ಆ ಒಂದು ಟಾಯ್ಲೆಟನ್ನು ತುಂಬಿಕೊಂಡಿದ್ದೇವೆ ನಾವು, ಹೊಲಸನ್ನು ತುಂಬಿಕೊಂಡಿದ್ದೇವೆ ನಾವು, ಆ ಒಂದು ಮಲ ತುಂಬಿಕೊಂಡಿದ್ದೇವೆ ಹೊಟ್ಟೆಯಲ್ಲಿ. ಅದನ್ನು ತೆಗಿಲಿಕ್ಕಾಗಿ ಪಂಚಭೂತ ಶುದ್ಧಿ ಮಾಡ್ತೇವೆ. ಈ ಕುರಿ ಹಿಕ್ಕಿ ಹಾಕಿದಂಗೆಲ್ಲ ಬೇದಿ ಆಗುತ್ತೆ, ಅಷ್ಟು ಕರ್ರಗೆ ಒಂದು ಗುಂಡು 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 ಥರ ಬೀಳುತ್ತೆ. ಅಷ್ಟು ಅದ್ಭುತವಾಗಿ ನಿಮ್ಮ ಹೊಟ್ಟೆಯನ್ನು ಶುದ್ಧಿ ಮಾಡ್ತಕ್ಕಂಥ ಔಷಧಿ ಅದು. ಒಂದೇ ದಿನದಲ್ಲಿ ನಿಮ್ಮ ಕರಳು ಶುದ್ಧಿ ಆಗುತ್ತೆ. ಪಂಚಕರ್ಮ ಚಿಕಿತ್ಸೆನ 14 ದಿವಸ ಕೊಡ್ತೇವೆ. ಅದರ ಜೊತೆಗೆ ಇದನ್ನು ಮಾಡ್ಕೊಳ್ತಾ ಹೋದರೆ ನಿಮ್ಮ ಕ್ರೂರಾತಿ ಕ್ರೂರ ಕೋಷ್ಟವನ್ನು ನೀವು ನಿವಾರಣೆ ಮಾಡ್ಕೊಳ್ಬೋದು. ಒಂದ್ಸರಿ ಇದನ್ನು ಸ್ವಚ್ಛ ಮಾಡಿದ್ಮೇಲೆ ಅದನ್ನು ಸ್ವಚ್ಛವಾಗಿ ಇಟ್ಕೊಳ್ತಕ್ಕಂಥ ಜವಾಬ್ದಾರಿಯನ್ನು ನೀವು ವಹಿಸ್ಕೊಳ್ಬೇಕು. ಬರೀ ನಮ್ಮಿಂದ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಅಲ್ಲ. ಮದುವೆ ಮಾಡಿಸಬಹುದೇ ಹೊರತು ಪುರುಷಾರ್ಥವನ್ನು ಕೊಡಲು ಸಾಧ್ಯವಿಲ್ಲ. ದಾರಿ ತೋರಿಸಬಹುದೇ ಹೊರತು ನಿಮ್ಮ ಜೊತೆಗೆ ನಾವು ಬರಲಿಕ್ಕಾಗಲ್ಲ. ಅದಕ್ಕೆ ನಿಮ್ಮ ಸಮಸ್ಯೆಗಳಿಗೆ ನೀವೇ ಕಾರಣ, ನೀವೇ ಪರಿಹಾರ ಅಂತಕ್ಕಂಥದ್ದನ್ನು ಸರಿಯಾಗಿ ತಿಳ್ಕೊಳ್ಳಿ. ಆದ್ಮೇಲೆ ಈ ರೀತಿಯಾಗಿರ್ತಕ್ಕಂಥ ವಿಚಾರಗಳನ್ನೊಳಗೊಂಡ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಡಿಪ್ಲೊಮಾ ಕೋರ್ಸನ್ನು ನಾವು ಮಾಡಿದ್ದೇವೆ. ಯೋಗ ಆಯುರ್ವೇದಿಕ್ ತರಬೇತಿಯನ್ನು ಕೊಡ್ತೇವೆ. ನಿಮ್ಮ ಮಕ್ಕಳಿಗೆ ಏನಾದರೂ ಇದನ್ನು ಓದಲಿಕ್ಕೆ ಇಚ್ಛೆ ಇದ್ದರೆ ನಮ್ಮ ಹತ್ರ ಬರಲಿ, ಅವ್ರಿಗೆ ಉಚಿತವಾಗಿ ತರಬೇತಿ ಕೊಡ್ತೇವೆ. ಆಮೇಲೆ PUC ಓದಿರೋ ಮಕ್ಕಳು ಮುಂದೆ ಡಿಗ್ರಿ ಓದಬೇಕು ಅಂತ ಇಚ್ಛೆ ಇದ್ದು ಹಣಕಾಸಿನ ಸಮಸ್ಯೆಯಿಂದ ಓದಲಿಕ್ಕಾಗಿಲ್ಲ ಅಂದರೆ ನಾವು ನಿಮ್ಮ ಮಕ್ಕಳಿಗೆ ಧಾರವಾಡ ಯೂನಿವರ್ಸಿಟಿಯಿಂದ 3 ವರ್ಷದ ಬ್ಯಾಚುಲರ್ ಡಿಗ್ರಿಯನ್ನು ಓದಿಸ್ತೇವೆ ಅಂತಕ್ಕಂಥ ಮಾಹಿತಿಯನ್ನು ಕೊಡ್ತಾ, ಆಸಕ್ತಿ ಇದ್ದವರು ಸಂಪರ್ಕ ಮಾಡಿ. ಗುಣವಾಗದೇ ಇರತಕ್ಕಂಥ ಕಠಿಣ ಕಾಯಿಲೆಗಳಿಗೂ ಕೂಡ ಆಯುರ್ವೇದದಲ್ಲಿ ಚಿಕಿತ್ಸೆ ಇದೆ, ಅದಕ್ಕೂ ಕೂಡ ತಾವು ನಮ್ಮ ಆಶ್ರಮಕ್ಕೆ ಸಂಪರ್ಕ ಮಾಡಬಹುದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.